ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕದ ಡಿಜಿಟಲ್ ಮಾಧ್ಯಮ ಜಗತ್ತಲ್ಲಿ ಒಂದು ವಿಶಿಷ್ಟ ಸ್ಥಾನ ಪಡೆದಿರುವಂಥ eedina.com ಇದು ಕೇವಲ ಒಂದು ವೆಬ್ಸೈಟ್ ಆಗಿ ಮಾತ್ರ ಅಲ್ಲ, ಜನರೇ ರೂಪಿಸಿದ ಒಂದು ಸಮುದಾಯ ಕೇಂದ್ರಿತ ಮಾಧ್ಯಮ. ಹಲವು ಸವಾಲುಗಳು, ಅಡೆತಡೆಗಳು, ಕುಂದು ಕೊರತೆಗಳ ಪ್ರವಾಹದ ವಿರುದ್ಧ ಈಜಿ 3 ವರ್ಷಗಳನ್ನ ನಾವು ಯಶಸ್ವಿಯಾಗಿ ಪೂರೈಸಿದ್ದೇವೆ. ಬಲವಾದ ಬದ್ಧತೆಯೊಂದಿದ್ರೆ ಸಾಕು, ಜನಪರ ಮಾಧ್ಯಮವೊಂದನ್ನ ಜನಬೆಂಬಲದಿಂದಾನೇ ಹೇಗೆ ಪರಿಣಾಮಕಾರಿಯಾಗಿ ನಡೆಸಬಹುದು ಅನ್ನೋದನ್ನ ನಮ್ಮ eedina.com ಮೂಲಕ ನಾವು ತೋರಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. eedina.comನ ಎರಡನೇ ಓದುಗರ ಸಮಾವೇಶವನ್ನ ಐತಿಹಾಸಿಕ ಸಾಂಸ್ಕೃತಿಕ ನಗರ ಕಲಬುರಗಿಯಲ್ಲಿ ನಡೆಸಿ ಈ ಯಾತ್ರೆಯನ್ನ ಹೊಸ ಹಂತಕ್ಕೆ ಕೊಂಡೊಯ್ತಾ ಇದ್ದೇವೆ ಅನ್ನೋ ಆತ್ಮವಿಶ್ವಾಸ ನಮ್ಮ ತಂಡದಲ್ಲಿ ಇತ್ತು. ಈ ಸಮಾವೇಶ ಕೇವಲ ಒಂದು ಕಾರ್ಯಕ್ರಮ ಆಗಿರಲಿಲ್ಲ, ಬದಲಿಗೆ ಇದು ನಮ್ಮ ಓದುಗರ ಜೊತೆಗಿನ ಸಂವಾದ, ಚರ್ಚೆ ಮತ್ತು ಸಹಭಾಗಿತ್ವದ ಸಂಕೇತ ಆಗಿತ್ತು. ಕರ್ನಾಟಕದ ಡಿಜಿಟಲ್ ಮಾಧ್ಯಮಗಳು ಹೆಚ್ಚು ಚಿತ್ರೀಕೃತ ನಗರಗಳಲ್ಲಿ ಸೀಮಿತ ಆಗಿದೆ ಅನ್ನೋದು ಸತ್ಯ. ಆದರೆ eedina.com ಈ ಸೀಮೆಯನ್ನ ಮೀರಿ ಸಮಗ್ರ ಕರ್ನಾಟಕವನ್ನ ತನ್ನ ಒಡಲಲ್ಲಿ ಹೊತ್ತಿದೆ. ನಮ್ಮ ಆದರ್ಶ ಏನು? ಕರ್ನಾಟಕ ಅಂತಂದ್ರೆ ಸಮಗ್ರ ಕರ್ನಾಟಕವೇ ಹೊರತು ಕೇವಲ ಒಂದೆರಡು ಪ್ರದೇಶಗಳು ಅಲ್ಲ ಅಂತ ಹೇಳೋದಾಗಿತ್ತು. ಈ ಮಾತನ್ನ ಬಾಯಿ ಮಾತಿಗೆ ನಾವು ಸೀಮಿತ ಮಾಡ್ದೇನೆ ಅದನ್ನ ಕ್ರಿಯೆಯಲ್ಲಿ ತೋರಿಸೋದಕ್ಕಾಗಿ ನಾವು ಕಲಬುರಗಿಯಲ್ಲಿ ನಮ್ಮ ಎರಡನೇ ಓದುಗರ ಸಮಾವೇಶವನ್ನ ಹಮ್ಮಿಕೊಂಡಿದ್ದೆವು. ಕಲಬುರಗಿ ಬಸವಣ್ಣನವರ ಭೂಮಿ, ಶರಣರ ಸಾಹಿತ್ಯದ ಕೇಂದ್ರ, ಹೈದರಾಬಾದ್ ಕರ್ನಾಟಕದ ಹೃದಯ ಸ್ಥಾನ. ಈ ನಗರವನ್ನ ಆಯ್ಕೆ ಮಾಡಿಕೊಂಡಿದ್ದು ಯಾವುದೇ ಗುರಿ ಇಲ್ಲದೆ ಮಾಡ್ಕೊಂಡಿರೋದಲ್ಲ, ಇದು ನಮ್ಮ ಸಮಗ್ರತೆಯ ಸಂಕೇತ ಆಗಿತ್ತು. ಬೆಂಗಳೂರು, ಮೈಸೂರು, ಹುಬ್ಳಿ ಮಾತ್ರ ಅಲ್ಲ, ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗಗಳು, ಕಡಲ ತೀರದ ಗಾಳಿಗಳು, ಮಲೆನಾಡಿನ ಹಸಿರು ಎಲ್ಲಾನು ಒಂದೇ ಕರ್ನಾಟಕದ ಭಾಗಗಳು. ಕಳೆದ ವರ್ಷ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನಡೆದಂತಹ ಮೊದಲ ಓದುಗರ ಸಮಾವೇಶ ಅಭೂತಪೂರ್ವವಾಗಿತ್ತು. ಅಲ್ಲಿ ಓದುಗರು ಅಲೆಗಳಂತೆ ಎದ್ದು ಬಂದು ತೋರಿದ ಪ್ರೀತಿ, ಔದಾರ್ಯ, ಸಹಕಾರ ನಮ್ಮನ್ನ ಮತ್ತಷ್ಟು ಹುಮ್ಮಸ್ಸಿನಿಂದ ಕೆಲಸ ಮಾಡೋಕೆ ಪ್ರೇರೇಪಿಸಿತ್ತು. ಆ ಯಾದೃಚ್ಛಿಕತೆಯನ್ನ ಇಂದು ಕಲಬುರಗಿಯಲ್ಲಿ ಮತ್ತೊಮ್ಮೆ eedina.com ತಂಡ ಅಂದ್ರೆ ನಾವೆಲ್ಲರೂ ಸಹ ಅನುಭವಿಸಿದ್ದೇವೆ. ಕಲಬುರಗಿಯ ಐತಿಹಾಸಿಕ ಗುಹೆಗಳು, ಬಸವ ಕಲ್ಯಾಣದ ಧ್ವನಿಗಳು, ಶರಣರ ಸಾಹಿತ್ಯದ ಸುಗಂಧಗಳು, ಇಂಥ ಹಿನ್ನೆಲೆಯಲ್ಲಿ ನಡೆದಂಥ ಈ ಸಮಾವೇಶ ತನ್ನದೇ ಆದ ಒಂದು ವಿಶಿಷ್ಟ ರೂಪವನ್ನ ಪಡೆದಿತ್ತು. ಬೆಳಿಗ್ಗೆಯಿಂದಾನೇ ಓದುಗರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬೆಂಗಳೂರು, ಮೈಸೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬಳ್ಳಾರಿ, ವಿಜಯಪುರ, ಯಾದಗಿರಿ, ಬೀದರ್ ಎಲ್ಲೆಡೆಯಿಂದ ಆಗಮಿಸಿದ್ರು. ಕೆಲವರು ರೈಲು ಪ್ರಯಾಣದ ದೀರ್ಘ ಪ್ರಯಾಣವನ್ನ ಮಾಡಿದ್ರು, ಇನ್ನೂ ಕೆಲವರು ಬಸ್ಗಳಲ್ಲಿಯೂ ಸಹ ಕಲಬುರಗಿಯನ್ನ ತಲುಪಿದ್ರು. ಈ ಆಗಮನದ ಹಿಂದಿರುವ ಉತ್ಸಾಹನೇ ನಮ್ಮ ಸಮಾವೇಶದ ಮೊದಲ ಗೆಲುವು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿದ್ದು eedina.com ಎರಡನೇ ವಿಶೇಷ ಸಂಚಿಕೆ ಜೈ ಹಿಂದ್ ಜೈ ಕರ್ನಾಟಕ ಬಿಡುಗಡೆಯಾಗಿರೋದು.
ಈ ಸಂಚಿಕೆ ರಾಷ್ಟ್ರೀಯತೆ ಮತ್ತು ಸ್ಥಳೀಯತೆಯ ಸಮನ್ವಯವನ್ನ ಚರ್ಚಿಸತ್ತೆ. ಹೇಗೆ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರು ರಾಷ್ಟ್ರೀಯ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ, ಇಂದು ನಾವು ಸ್ಥಳೀಯ ಸಮಸ್ಯೆಗಳನ್ನ ರಾಷ್ಟ್ರೀಯ ಚೌಕಟ್ಟಿನ ಜೊತೆಗೆ ಹೇಗೆ ಸಂಯೋಜಿಸಬೇಕು ಅನ್ನೋದನ್ನ ಇದು ಒಳಗೊಂಡಿದೆ. ಈ ವಿಶೇಷ ಸಂಚಿಕೆಯನ್ನ ಶಾಸಕರು ಹಾಗೂ ಕರ್ನಾಟಕ ಯೋಜನಾ ಮಂಡಳಿಯ ಉಪಾಧ್ಯಕ್ಷರು ಆಗಿರುವಂತಹ BR Patil ಮತ್ತು ನ್ಯೂಸ್ ಮಿನಿಟ್ ಸಂಪಾದಕಿ ಧನ್ಯಾ ರಾಜೇಂದ್ರನ್ ಜೊತೆಗೆ ಗಣ್ಯರೆಲ್ಲರೂ ಜಂಟಿಯಾಗಿ ಬಿಡುಗಡೆ ಮಾಡಿದ್ರು. ಸೊ BR Patil ಅವರು ಮಾತಾಡ್ತಾ ಹೇಳ್ತಾರೆ, ಮಾಧ್ಯಮ ಕೇವಲ ಸುದ್ದಿ ಹೇಳೋದಲ್ಲ, ಅದು ಸಮಾಜದ ಜಾಗೃತಿಯನ್ನು ಹರಡುವಂತ ಸಾಧನ. eedina.com ಇದನ್ನ ಸಾಧಿಸ್ತಾ ಇದೆ ಅಂತ. ಇನ್ನು ಧನ್ಯಾ ರಾಜೇಂದ್ರನ್ ಅವರ ಭಾಷಣ ಡಿಜಿಟಲ್ ಮಾಧ್ಯಮಗಳ ಸವಾಲಿನ ಬಗ್ಗೆ, ಫೇಕ್ ನ್ಯೂಸ್, ಸೆನ್ಸಾರ್ಶಿಪ್, ಆರ್ಥಿಕ ಸಂಕಷ್ಟ ಈ ಬಗ್ಗೆ ಚರ್ಚಿಸಿ ಸಮುದಾಯ ಬೆಂಬಲದ ಮಹತ್ವವನ್ನ ಒತ್ತಿ ಹೇಳಿದ್ರು. ಸೊ ಈ ಸಂಚಿಕೆ ಕೇವಲ ಪುಸ್ತಕವಾಗಿ ಮಾತ್ರ ಅಲ್ಲ, ಓದುಗರ ಸಹಭಾಗಿತ್ವದ ಸಾಕ್ಷಿಯಾಗಿದ್ದಂತೂ ಹೌದು. ಇನ್ನು ಸಮಾವೇಶದ ಮಧ್ಯಾಹ್ನದಲ್ಲಿ ಒಂದು ಒಳ್ಳೆ ಊಟದ ವ್ಯವಸ್ಥೆ ಇತ್ತು. ಅದು ಉತ್ತರ ಕರ್ನಾಟಕದ ಪ್ರಸಿದ್ಧ ರೊಟ್ಟಿ ಊಟ. ಇದು ಕೇವಲ ಒಂದು ಊಟ ಆಗಿ ಮಾತ್ರ ಅಲ್ಲ, ಗ್ರಾಮೀಣ ಭಾಗದ ಶುದ್ಧ ಸ್ವಾದದ ಸಂಕೇತವಾಗಿತ್ತು. ಈ ಊಟ ಸಮಾವೇಶದ ಚರ್ಚೆಗಳ ನಡುವೆಯೂ ಸಹ ಎಲ್ಲರನ್ನ ಒಂದೇ ತಂಡದಂತೆ ಒಗ್ಗೂಡಿಸಿತು. ಓದುಗರು, ಪತ್ರಕರ್ತರು ಮತ್ತು ತಂಡದ ಸದಸ್ಯರು ಒಟ್ಟಿಗೆ ಕುಳಿತು ಚರ್ಚೆಗಳ ನಡುವೆ ಈ ಊಟವನ್ನ ನಾವೆಲ್ಲರೂ ಸಹ ಆನಂದಿಸಿದ್ದೇವೆ. ಒಬ್ರಿಗೊಬ್ರು ರೊಟ್ಟಿಯನ್ನ ಹಂಚಿಕೊಂಡು ಸ್ಥಳೀಯ ಸಂಸ್ಕೃತಿಯ ಬಗ್ಗೆ ನಾವು ಮಾತಾಡ್ಕೊಂಡಿದ್ದೇವೆ. ಇನ್ನು ಈ ಸಮಾವೇಶದ ಹಿಂದೆ ಇರೋರು ಯಾರು? ನೀವೇ ಅಲ್ವಾ? ನಮ್ಮ ಓದುಗರು, ನಮ್ಮ ವೀಕ್ಷಕರು. ಕಲಬುರ್ಗಿಯ ಈ ಭವ್ಯ ಮಂಟಪದಲ್ಲಿ ಕುಳಿತಿದ್ದಂತಹ ಪ್ರತಿಯೊಬ್ಬರು ನಮ್ಮ ಮುಖ್ಯ ಅತಿಥಿಗಳೇ ಆಗಿದ್ರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪ್ರಯಾಣ ಮಾಡಿ ಬಂದ ನೀವುಗಳು, ನಿಮ್ಮ ಆಗಮನವೇ ಈ ಕಾರ್ಯಕ್ರಮಕ್ಕೆ ನಿಜವಾದ ಜೀವವನ್ನ ತಂದಿದೆ. ನಿಮ್ಮಲ್ಲಿದ್ದಂಥ ಉತ್ಸಾಹ, ನಿಮ್ಮ ಕಣ್ಣುಗಳಲ್ಲಿ ಕಾಣಿಸ್ತಾ ಇದ್ದಂಥ ಬೆಂಬಲ, ಇವು ನಮ್ಮ 3 ವರ್ಷಗಳ ಯಾತ್ರೆಯನ್ನ ಸಾರ್ತಾ ಇದೆ. ನೀವುಗಳು ಬಂದು ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಂಡು ನಮ್ಮ ಆಶಯದ ಜೊತೆಗೆ ನೀವು ನಿಂತಿದ್ದೀರಿ. ಹಾಗಾಗಿ ನಿಮ್ಮೆಲ್ರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಈ ಧನ್ಯವಾದ ಕೇವಲ ಮಾತುಗಳಲ್ಲ, ನಿಮ್ಮ ಪ್ರೀತಿಯ ಮೇಲೆ ನಿಂತಂಥ ನಮ್ಮ ಬದ್ಧತೆಯ ಸಾಕ್ಷಿ. ಆದ್ರೆ ಇಲ್ಲಿಗೆ ಬರೋಕೆ ಸಾಧ್ಯ ಆಗದೆ ಇರುವಂಥ ಅನೇಕರಿದ್ದಾರೆ. ದೂರದ ಗ್ರಾಮಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಕೆಲಸದ ಒತ್ತಡದಿಂದ ಆಗಮಿಸದೇ ಇರೋಕ್ಕೂ ಆಗದಂಥ ಕೆಲವರು ನಿಮ್ಮ ಹಾರೈಕೆ, ನಿಮ್ಮ ಸಂದೇಶ, ನಿಮ್ಮ ಸೋಷಿಯಲ್ ಮೀಡಿಯಾದ ಬರಹಗಳು ನಮ್ಮ ಹೃದಯದಲ್ಲಿ ಅಚ್ಚೊತ್ತಿದ್ದಂತೂ ಹೌದು. ದೂರದಿಂದನೂ ಕಾರ್ಯಕ್ರಮಕ್ಕೆ ಹಾರೈಸಿದಂಥ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ನಿಮ್ಮ ಬೆಂಬಲವೇ ನಮ್ಮ ತಂಡದ ಶಕ್ತಿ. ನೀವುಗಳ ಕಾರಣದಿಂದಾನೇ eedina.com ಒಂದು ಮಾಧ್ಯಮಕ್ಕಿಂತ ಹೆಚ್ಚಾಗಿ ಅದು ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡೋಕೆ ಸಾಧ್ಯ ಆಗಿದ್ದು. ಈ ಸಮಾವೇಶ ಜನಮನ್ನಣೆಗೆ ಪಾತ್ರ ಆಗಿದೆ. eedina.com ತಂಡದ ಜವಾಬ್ದಾರಿಯನ್ನ ಇದು ಇನ್ನೂ ಹೆಚ್ಚಿಸಿದೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮೂರಲ್ಲೂ ಸಹ ಓದುಗರ ಸಮಾವೇಶವನ್ನ ಮಾಡೋಕೆ ಉತ್ಸುಕರಾಗಿದ್ದೇವೆ. ನಮ್ಮೊಂದಿಗೆ ನೀವಿದ್ರೆ ಸಾಕು. eedina.com ನಿಮ್ಮ ಮಾಧ್ಯಮ, ನಿಮ್ಮ ಧ್ವನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.